ಒಂದ್ಸಲ ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಕರೆ ಮಾಡಿರೋ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಸ್ವಿಚ್ ಆಫ್ ಇಲ್ಲ. ಇರ್ಲಿ ಇರ್ಲಿ.
Thank you, ಧನ್ಯವಾದಗಳು, ಧನ್ಯವಾದಗಳು.
ಡಿ ಬಾಸ್, ಡಿ ಬಾಸ್ ಜಲ್ದಿ ಬರ್ಲಿ ಅಂತ ಕೇಳ್ಕೊತೀನಿ. ಥಿಯೇಟ್ರಕ್ಕ ಎಲ್ಲರೂ ಹೋಗಿ ನೋಡ್ರಿ ಅಂತ ಕೇಳ್ಕೊತೀನಿ. ಆ ದೇವ್ರೊಳಗೆ ಪ್ರಾರ್ಥಿಸ್ತೀನಿ. ಗಂಡ್ಮಕ್ಳಿಗೆ ಒಂದು ವಿಷಯ ಹೇಳ್ತೀನಿ, ಯಾರು ದಾರು ಪೀರು ಕುಡ್ಯಾಕ ಹೋಗ್ಬೇಡ್ರಿ.
ಹಾ ಹೇಳು. ದಾರು ಕುಡಿಬೇಡ್ರಿ, ನಾ ಸರಿ ಕುಡ್ರಿ.
ಬೀರ ಒರ್ಜಿನಲ್ ಚಾಯ್ಸ್.
ಅವಿ ಒಂದ್ ಮಾತು, ನಾ ಒಂದ್ ಮಾತು ಕೇಳ್ತೀನಿ ಹೇಳ್ತಿ.
ಹೇಳು.
ಈಗ ಕುಡಿಯೋರದ್ ಬೇಡ.
ಹಾ
ಈಗ ನೀ ಹೇಳೋದು ಒಳ್ಳೆ ವಿಚಾರ.
ಹೌದು,
ಕುಡ್ದು ಕುಡ್ದು ಯಾಕೆ ಸಾಯ್ತಿರಪ್ಪ ಅಂತ ಹೇಳತ್ತಿ.
ಹೌದು ಹೌದು ಹೌದು.
ಕುಡಿಲಾರ್ದಾರ ಯಾಕೆ ಬದುಕಿಲ್ಲ?
ಅದು ಅವರು ಸ್ವಲ್ಪ ಕುಡ್ದೋರು ಜಲ್ದಿ ಸಾಯ್ತಾರ.
ಮತ್ತ ಅವ್ರ ಯಾಕೆ ಸಾಯತ್ತಾರ? ಆಟ ಯಾರಾದ್ರೂ ಹೋಗೋದಲ್ಲ.
ಹೋಗುದ ನಮ್ಮ
ನಾ ಒಂದಿನ ಮೊದಲು ಹೋಗಿ ಅವ ಒಂದಿನ ಲೇಟ್ ಆಗಿ ಬರ್ತಾನ ಆಟ.
ಕುಡಿಯೋದ್ರಿಂದ ನಮ್ಮ ಹೆಣ್ಮಕ್ಳ ಮನ್ಯಾಗ ಜಗಳ ನಡ್ದವು. ಅದಕ್ಕೆ ನಮ್ಮ ಹೆಣ್ಮಕ್ಳಿಗೆ ಇಷ್ಟ ಆಗಂಗಿಲ್ಲ.
ಆ ಜಗಳ ಸಂಬಂಧನ ಕುಡಿಯತ್ತೀವಿ ನಾವು.
ಹಂಗಲ್ಲ, ನಮ್ಮ ಹೆಣ್ಮಕ್ಳು ಖುಷಿಯಾಗಿರ್ಬೇಕಂದ್ರೆ ನೀವು ಕುಡಿಯೋದು ಬಿಡಬೇಕು.
ಯಾರು ಹೇಳ್ದಾರ?
ನಾ ಹೇಳಾತೀನಿ.
ನಮ್ಮ ನೋವು ಮರಿಬೇಕಂದ್ರೆ ನಾವು ಕುಡ್ಕೊಂತ ಇರ್ಬೇಕು.
ಅಂತ ನಾವು ಏನಿರ್ತೈತಿ ನಾ ಕೇಳಾತೀನಿ.
ಹುಡುಗಿ ಕೈ ಕೊಡಬೇಕು, ಕಬ್ಬಿನ ಪಡದಾಗ ಕುಂದಿರಬೇಕು, ದೋಸ್ತ್ ಫೋನ್ ಹಚ್ಚಬೇಕು, ಯಾಕಲೆ ಅನ್ನಬೇಕು, ಬರುವಾಗ ಎರಡು ಕೈಗೆ ಹಿಡ್ಕೊಂಡ್ ಬಾಲೆ ಅನ್ನಬೇಕು, ಪಡದಾಗ ಕುಂತ ಕಣ್ಣಾಗ ನೀರು ಹಾಕೋತ ಕುಡ್ಕೋತ ಹೇಳ್ಬೇಕು.
ಹಾ, ಕುಡೋದ್ರಿಂದ ಎಲ್ಲ ಸಾಲ್ವ್ ಆಗ್ಬಿಡ್ತೈತಿ.
ಅದ ಮತ್ತ ಯಾಕೆ ಕೇಳ, ಆ ಟೈಮ್ನ್ಯಾಗ ನೀವು ಕೊಟ್ಟಾಗ ನಿಮ್ಮನ್ನು ಬಿಟ್ಟಿರ್ತೇವಲ್ಲ, ಅದ ನಮ್ಮ ದೊಡ್ಡ ಗುಣ ಅನ್ಕೋರಿ.
ಹೌದನ? ಯಾಕೆ ಹೇಳು?
ನೀವು ನಿಮ್ಮ ಬಾಳೆ ಹಾಳು ಮಾಡ್ಬೇಕಂತ ಬೆನ್ನ ಹತ್ತಿದ್ರೆ ಅವಿ ನೀ ಎಲ್ಲಿದ್ರು ಬಿಡಂಗಿಲ್ಲ.
ಹಾ,
ಆದ್ರೂ ನಾ ಲವ್ ಮಾಡಿದ ಹುಡುಗಿ, ನಾ ಇಷ್ಟಪಟ್ಟ ಹುಡುಗಿ, ನನ್ನ ಮನ್ಯಾಗ ಚಂದ ಇಲ್ಲ ಅಂದ್ರು ಕೊಟ್ಟ ಮನ್ಯಾಗರ ಸುಖದಿಂದ ಇರ್ಲಿ, ಎಲ್ಲ ನೋವು ನನಗ ಇರ್ಲಿ ಅಂತ ಬಯಸ್ತೇವ್ ನಾವು. ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳೆ ಮಾಡ ನೀನ, ನಾ ಸತ್ತ ಮ್ಯಾಲ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ನೀನ, ಗೆಳತಿ ನನ್ನ ಹೆಸರಿಡ ನೀನ.
ಅದು ಕರೆ, ಅದು ಓಕೆ. ಮದ್ವಿ ಮಾಡ್ಕೊಂಡು ಮತ್ತ ಹುಡುಗರೆಲ್ಲ ಮತ್ತೆ ಇನ್ನೊಂದು ಹುಡುಗಿ ಲೈನ್ ಹೊಡ್ಯಾಕ ಹೋತಾರಲ್ಲ, ಅದು ಯಾಕ?
ಅಪ್ಪಿ ನಿನ್ನ ಫೋನ್ ಎಸದು?
ನನ್ನ ಫೋನ್ ಒಂದ ಐತಿ. ನಾನು ಎರಡೆರಡು ಎರಡೆರಡು.
ಸಿಮ್ ಎಸದು? ನೀನ ಎರಡೆರಡು ಮೇಂಟೈನ್ ಮಾಡ್ತೀನಿ, ನಾ ಮೂರು ಮಾಡೋ ತಪ್ಪ ದೋಸ್ತ.
ನಮ್ಮ ಹೆಣ್ಮಕ್ಳಿಗೆ ಯಾಕೆ ಸ್ಟೇಷನ್ಗೆ ಹೋತಾರ?
ಆ ಸ್ಟೇಷನ್ಕ ಯಾರು ರೈಲ್ವೆ ಸ್ಟೇಷನ್?
ಹಾ, ಮತ್ತೆ ಸ್ಟೇಷನ್ ಕಂಪ್ಲೇಂಟ್, ಹಾ ಇಲ್ಲ ಕಂಪ್ಲೇಂಟ್ ಕೊಡಕ್ ಹೋತಿ, ಮತ್ತೆ ಕುಡ್ದು ಬಂದು ಜಗಳ ಆಡಿ ಹೊಡೆದು ಬಡ್ದು ಎಲ್ಲ ಹೋತಾರ. ಇದು ಯಾವ ನ್ಯಾಯ ರೀ? ನಮ್ಮ ಹೆಣ್ಮಕ್ಳಿಗೆ ಇದು ಕ್ವಶನ್ ಮಾಡ್ಬೇಕು ನೀವು. ಹೆಣ್ಮಕ್ಳು ಸುಮ್ ಕೊಡಂಗಿಲ್ಲ.
ಅವಿ ಅವ್ರು ಮಾಡಿಲ್ಲ, ನೀನ ಮಾಡಾತಿ. ಅವ್ರ ಗಪ್ಪ ಕೂತಾರ.
ಯಾಕಂದ್ರೆ ಹೆಣ್ಣಿನ ಮನಸ್ಸು ಹೆಣ್ಣಿಗೆ ತಿಳಿಯೋದು, ಗಂಡ್ ಮಕ್ಳಿಗಲ್ಲ.
ನೀ ಹೆಣ್ಣ
ಯಾಕ?
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಒಟ್ಟು ನೋಡ ಸುಪ್ರಸಿದ್ಧ ಇಲಕಲದಡಿ ಸೀರಿ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡ್ಸಾಕ.
ಹಾಕೊಂಡ್ವಿ ನಾವು. ಹಾ.
ನಮ್ ಪರೇಡ್ ಸರ್ ಅವಾಗ ಹೇಳ್ಯಾರ ಏನಂತ, ಹಿಂದಕಲ ಕಾಲಾಗ ತಾಯಂದ್ರ ಸೀರೆ ಉಟ್ಕೊಂಡು ಇಳಕಲ್ ಸೀರೆ ಉಟ್ಕೊಂಡು ನಾಗರ ಹಾವಿನಂತ ಹೆಡೆಗೆ ಮಲ್ಲಿಗೆ ಹೂವ ಮುಡ್ಕೊಂಡು, ಈಗ ಜಡಿ ನೋಡ್ಬೇಕ ನಾವು, ಒಬ್ಬೊಬ್ರು ಜಡಿ ಕೋತಾಂಬ್ರಿ ಸೇವಡ ಆಗ್ಯಾವ ಈಗ.
ಹಾ. ಹ್ಮ್. ಹಾ. ಅದೆಲ್ಲ ನೀವ ಮಾಡ್ದವ್ರು ಯಾಕತ್ ಕೇಳು.
ಆ ಜಡಿಗೆ ಹೂವ ಮುಡ್ಕೊಂಡು ತಲೆ ತುಂಬ ಕುಂಕುಮ ಹಚ್ಕೊಂಡು ಮೂನ್ಯಾ ಮೂಗುಬಟ್ಟಿಟ್ಕೊಂಡು ಆ ತಾಯಿ ಓಣಿ ಹಿಡಿದು ಬಂದ್ಲಂದ್ರ 18 ವರ್ಷದಿದ್ದ ಹಿಡ್ಕೊಂಡು 80 ವರ್ಷದ ಮುದುಕುತನ ಮಹಾಸಾಧ್ವಿ ಬಂದಳೆ ಕೈ ಮುಗಿದು ಸೈಡ್ ಸರಿತಿದ್ರ ಕಕ್ಕ.
ಬಂದ್ಲಂದ್ರ ಈಗ
ಈಗ ನೀವು ಮಾಡೋ ಪ್ಯಾಶನಕ್ಕ ನಮ್ಮನ್ನ ಬೇಡ.
ಹಾ
80 ವರ್ಷದ ಮುದುಕ ನಾಳೆ ಡಮ್ಮನ ಅಂತ ಅಂತಾನ, ಅಂತಾವ್ ಸತ್ಯಕ್ಕೆ ನೀವು ಅಲ್ಲಿ ಬರ್ತಿರ್ತೇವಲ್ಲ.
ಏನದು?
ಅವ ಸತ್ಯಕ್ಕೆ ಚಲೋ ಮಾಡ್ಯಾನೀಗ.
ಅವಾಗೆಲ್ಲ ಗೌರಮ್ಮತನ ಇದ್ರು ನಮ್ಮ ಹೆಣ್ಮಕ್ಳು, ಚಂದ ಕುಕ್ಮ ಚಂದ ಇದ್ರು.
ಅವೇ ನೀವು ಮಾಡುವಂತ ಪ್ಯಾಷನ್ನು ನಿಮ್ಮನ್ನ ನೋಡಿ 4 ಮಂದಿ ಕಲಿಬೇಕು, ನಿಮ್ಮ ಬದುಕು ಹಾಳಾಗುವಂಗಿರಬಾರ್ದು ಅದು ಪ್ಯಾಷನ್. ಅಟ್ಟ ನಾ ಹೇಳೋದು, ಭಗವಂತ ಭೂಮಿಗೆ ಬರ್ಬೇಕಾದ್ರೆ ಯಾರಿಗೆ ಎಷ್ಟು ಸೌಂದರ್ಯ ಕೊಡ್ಬೇಕು ಅಟ್ಟು ಕೊಟ್ಟು ಕಳ್ಸಿರ್ತಾನ ಕಕ್ಕ. ಹೆಚ್ಚಿಗೆ ಏನಾರ ಮಾಡಕ್ ಹೋದ್ರಿ ಅಂದ್ರೆ ಗಾಡಿ ಇಂಜಿನ್ ಸೀಸ್ ಆಕಾವ.
ನಂದೊಂದು ಕ್ವಶನ್, ಚಂದಗೆ ಸೀರೆ ಉಟ್ಕೊಂಡು ಮನ್ಯಾಗಿದ್ದವ್ರಿಗೆ ಬಿಡ್ತಾರ, ಇಂತಿಂತ ಡ್ರೆಸ್ ಹಾಕೊಂಡವ್ರಿಗೆ ಲೈನ್ ಹೊಡಿತಾರ ಯಾಕ?
ಹಾ, ಯಾಕ ಸೀರೆ ಉಟ್ಟಾರಿ ಬೆನ್ನ ಹತ್ತದಿಲ್ಲ ನಾವು, ಅವರು ಒಳ್ಳೆಯವರು.
ಯಾಕ? ಹಾ ಹಾ, ಒಳ್ಳೆಯವರು.
ನಿಮಗೆ ಯಾಕೆ ಬೆನ್ನ ಹತ್ತಿ ಹೇಳು?
ಯಾಕ?
ನಾ ಹೇಳಿಲ್ಲಪ್ಪ.
ಏ ಯಾಕ ಏನ ಸೌಂಡ್ ಮಾಡಂಗಿಲ್ಲ.
ಏ ಅವಿ,
ಈಗಿನ ಹುಡುಗಿಯರು ಬಾ ಸ್ಟ್ರಾಂಗ್ ಅದಾರ, ಹುಷಾರಾಗಿರ್ರಿ.
ಏ ಅವಿ, ಏಯ್ ಬಾ. ಮೊದಲ ಬಟಾ ಬೈಲಿಗೆ ಹಾಕ್ಯಾರ ಸ್ಟೇಜ್, ಮತ್ತೇನ ಅಂತಾರಲ್ಲ ಸುಳ್ಳು ಗಾಳಿ ಸುಸಾತೈತಿ. ಮತ್ತ ತಂಗಿನ ನಿನ್ನ ಕೂಡೆ ಮತ್ತ ಬಾವು ಕನ್ಸ್ಯಾರ.
ನಾವೇನ್ ಹೆದರಂಗಿಲ್ಲ. ಹಾ, ನಮ್ಮನ್ ಕಾಪಾಡಕ ನಮ್ಮ ಹೆಣ್ಮಕ್ಳು ಸಾಕಷ್ಟು ಜನ ಬಂದಾರ, ಹೆದರಂಗಿಲ್ಲ.
ಇವ್ರು ಹೆದರಂಗಿಲ್ಲ. ಇವ್ರು ಯಾರು?
ನಾವ್ ಯಾರು?
ಯಾವ ಮೂರು ಬಿಟ್ರತ್ತಲ್ಲಪ್ಪ.
ಏ ಯಾಕೋ?
ಏ ಯಾಕೋ ಅಣ್ಣ, ಯಾಕೆ ಏ ಯಾಕೋ ಅಂತಕ್ಕೆಲ್ಲ ಇಂತಕ್ಕೆಲ್ಲಕ್ಕಿ ನಾಲ್ಕು ನಾಲ್ಕು ಮೇಂಟೈನ್ ಮಾಡ್ತಾರೆ ಗೊತ್ತನ?
ಹಾ ಏ ಯಾಕೋ? ಹಾ ಹಾ ಮತ್ತ ಏ ಏ ಇಲ್ಲಪ್ಪ, ನಮ್ಮ ಮನಸ್ಸು.
ನಾ ಹೇಳಿದ ಫೋನಿನ ಸಿಮ್ಮಪ್ಪಿ, ನಾ ಮನಸ್ಸಂದೇನಪ್ಪ ಅಣ್ಣ.
ಹಾ,
ಏ ಅವಿ,
ಫೋನ್ ಸಿಮ್ಮ ಯಾಕತ್ ಕೇಳು.
ನಮ್ಮ ಹುಡುಗರ ಪ್ರೀತಿ ಹೆಂಗ ಗೊತ್ತ? ನಾವು ಅವನವನು 50 ವರ್ಷ ಆಲ್ಕಕ್ಕ ಆದ್ರೂ ಮರ್ಯಾಕ ಹೆಂಗಂತ ಕೇಳ.
ಹೆಂಗ ಹೆಂಗ ಹೆಂಗ?
ಇಲ್ಲಿ PM ಬುದ್ನ್ಯಾಗ ಹನುಮಪ್ಪನ ಹೋಗ್ಳಕೈತಿ, ದೊಡ್ಡ ಜಾತ್ರೆ, ದೊಡ್ಡ ಹೋಗ್ಳಿ, ತಿಂಡಿಲೆ 4 4 5 5 ನಾಟಕ ಇರ್ತಾವ, ದಿನ ಒಂದೊಂದು ನಾಟಕ.
ಹಾ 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 ಹಾ. ಹೌದಾ
ಅದೇ ಹೆಂಗ ಎಷ್ಟು ಡಿಸಿಪ್ಲಿನ್ ಮಾಡ್ತಾರ ನಾಟಕ ಅಂದ್ರೆ, ನಿಜವಾಗಿ ನನ್ನ ರಂಗಭೂಮಿ ಜೀವನದೊಳಗ ನಿಮ್ಮ ಊರಾಗ ಆದಂಥ ನಾಟಕ ನಾ ಎಲ್ಲೂ ನೋಡಿಲ್ಲ. ನಾನು ಅಟ್ಟು ಡಿಸಿಪ್ಲಿನ್, ಅಟ್ಟು ಚಂದ ನಾಟಕ ನಡೆಸ್ಕೊಡ್ತೀರಿ.
ಹೌದಾ?
ಸ್ಟೇಜ್ ಮ್ಯಾಗ ಯಾರೂ ಇರಂಗಿಲ್ಲ. ಎಟ್ಟು ನಾನು ಯಾಕಂದ್ರೆ 8ರಿಂದ 9 ವರ್ಷ ರಂಗಭೂಮಿ ಜೀವನ ಮಾಡೀನ್ರಿ. ಆದ್ರೆ PM Budni ಒಳಗೆ ನಾಟಕ ಆಡುವಂಥ ಕಲಾವಿದರು ನಾ ಎಲ್ಲಿನ ಒಬ್ರಿಕಿನ ಒಬ್ರು ಬಲ ಕಲಾವಿದರು, ಹೀರೋನ ಇರಲಿ ವಿಲನ ಇರಲಿ ಅಣ್ಣ, ನಿಜವಾಗಿ ಕಲಾವಿದರ ತವರೂರು ನಮ್ಮ PN Budni ಗ್ರಾಮ. ನನ್ನ ಮನಸಾರೆ ನಾನು ವೈಯಕ್ತಿಕ ಹೇಳತ್ತೀನಿ, ನಿಜವಾಗಿ ಭಾಳ ಖುಷಿ ಪಡ್ತೀನಿ. ನೀ ಯಾವಾಗ ಸಿಗ್ಬೇಕಿಲ್ಲ, ಹೆಂಗಿರುತ್ತೆ ಕೇಳ ಗಣಮಕ್ಕಳ ಪ್ರೀತಿ.
ಏ
ಆಕಿದು ಲಗ್ನ ಆಗಿರುತ್ತ, ನಂದು ಲಗ್ನ ಆಗಿರುತ್ತ.
ಹಾ
25 ವರ್ಷ ಆದ್ಮೇಲೆ ಆಕಿ ಊರಿಗೆ ಬಂದಿರ್ತಾಳ, ನಾನು ಊರಿಗೆ ಬಂದಿರ್ತೀನಿ.
ಹಾ
ಹನುಮಪ್ಪನ ಒಕ್ಕಳ್ಯಾಗ ಆಕಿ ಅಚ್ಚಕ್ ನಿಂತಿರ್ತಾಳ, ನಾ ಈಚಕ್ ನಿಂತಿರ್ತೀನಿ.
ಓಹೋ
ಆಕಿಗೂ 4 ಮಕ್ಕಳು, ನನಗೂ 4 ಮಕ್ಕಳು. ನಾನು ಹೆಂಡತಿ ಐಶ್ವರ್ಯ ರೈ ಆಗಿರ್ತಾಳ ಮಗ್ಲ.
ಹಾ ಹಾ ಹೌದಾ?
ಆದ್ರೂ ಅಚ್ಚ ಹಳೆ ಡವ್ ಅಲ್ಲಿ ಮುಂದೆ ನಿಂತಿರುತ್ತಲ್ಲ, ಅದು ಕಣ್ಣಿಗೆ ಬೀಳುತ್ತಲೆ ನನ್ನ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ಅಲ್ಲಿ ಮುಂದೆ ನಿನ್ನ ಮಾಜಾ ಡವ್ ನಿಂತೈತ್ ನೋಡ್ಲೆ ಅಂತ.
ಏನದು? ಹಾ
ಅಟ್ಟ ಮನಸಾರೆ ಇಷ್ಟಪಟ್ಟಿರ್ತ. ನಿಮಗೇನು ಗೊತ್ತೋ ಹುಡುಗರ ಮನಸ್ಸು.
ಅಕ್ಕ ನೋಡ್ರಿ, ಮನ್ಯಾಗ ನೀವು ಚಂದ ಗೊಂಬಿಗಪ್ಲೆ ಇದ್ರು ಇನ್ನೊಂದ್ ಹುಡುಗಿಗೆ
ನೀ ಗೊಂಬ್ಯಾ?
ನಮ್ ಹೆಣ್ಮಕ್ಳು ಯಾವತ್ತಿದ್ರು ರಸಗುಲ್ಲ ಹಂಗ ಯಾಪಲ್ ಹಂಗ
ಹೌದು, ಮೆಜೆಸ್ಟಿಕ್ ಕ್ಯಾಸಿನೋ ಬಾ.
ಕೆಂಪ ಕೆಂಪ
ಹೌದು, ಗೋವಾ ಬಾತ್ಕೋಳಿ ಬಾ. ನಿಮ್ಮ ಅಕ್ಕನ ಸ್ಟೋರಿ ತೆಗಿಲೇನ?
ಕ್ಯೂಟ್. ಯಾಕ ನಮ್ಮ ಅಕ್ಕ ಅಟ್ ಚಂದಾಗಿ ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಆಗಿ
ನಿಮ್ಮ ಅಕ್ಕನ ನಿನಕಿನ ನಿಮ್ಮ ಅಕ್ಕನ ಪವಾಡ ಬಾಳ ಅದು ಗೋವಾದಾಗ.
ಅಂದ್ರ ಅಷ್ಟು ಚಂದ ಸೀರೆ ಹಾಕೊಂಡ್ ತಿರ್ಗಾಡ್ಯಾಳ್ರಿ ನಮ್ಮ ಅಕ್ಕ. ಹಾ ಅಷ್ಟು ಗೌರಮ್ಮಗ ಎಲ್ಲಾರು ನೋಡ್ಯಾರ ಅಲ್ಲಿ ಗೋವಾದಾಗ ಸೀರೆ ಹಾಕೊಂಡಾಳ.
ಗೋವಾದಾಗ ಸೀರೆ ಅವಿ ಸೀರೆ ಉಟ್ಟ ಗೌರವ ಮನಸ್ಸು ಗೋವಾಕ್ಕೆ ಯಾಕೆ ಹೋಗ್ಬೇಕ? ಅವಿ ಇಲ್ಲೇ ಕರ್ನಾಟಕದಾಗ ಅಂತಿದ್ರಲ್ಲ.
ಹಂಗಲ್ಲ ಅಂದ್ರ ನಮ್ ಸಂಸ್ಕೃತಿ ಅಲ್ಲಿ ಅಲ್ಲಿ ಗೊತ್ತಾಗ್ಬೇಕಲ್ಲ.
ಅವಿ ಮೊದಲು ಇದ್ದೂರಾಗ ಮನಿಗೆ ಮಗ ಆಗ. ನಮ್ಮ ರಾಜ್ಯದೊಳಗೆ ನೀ ಗೌರಮ್ಮ ಆಗಿ ಬದುಕಿ ತೋರಿಸು, ಮಗ್ಗಲ್ ರಾಜ್ಯದಾರ ತಿಳ್ಕೋತಾರ.
ಅಲ್ಲಿ ನಾವ್ ಹಿಂಗ ಅದೀವ ತೋರಿಸ್ಕೊಡ್ಬೇಕು ಅಲ್ಲಿ ಗೋವಾದಾಗ, ಇಲ್ಲಿ ಕರ್ನಾಟಕದಾಗ, ಇಲ್ಲಿ ಕರ್ನಾಟಕದಾಗ, ಇಲ್ಲೇ.
ಎಲ್ಲೆ ಹುಟ್ಟಿದ್ದೆಲ್ಲಿ, ತಿಂದಿದ್ದೆಲ್ಲಿ, ಬೆಳೆದಿದ್ದೆಲ್ಲಿ, ಮತ್ ನಿನ್ನ ಸಂಸ್ಕೃತಿ ತೋರ್ಸಕ್ಕೇನ ಮಾವನ ಮನೆ ಏನದ? ಮೊದಲ ನಾನು ತಾನು ತಾಯ್ನಾಡು ನಮ್ಮೂರು ಅನ್ನೋದು ನಿನಗಿರ್ಲಿ. ಇವತ್ತು ನಿಜವಾಗಿ ನಾ ಗೋವಾದಾಗ ಹೆಂಗ ಅಡ್ಡಾಡಿವಿ ಅಂದ್ರ ಹಾಕೊಂಡಿದ್ದು ಓಟದಾಗದಿಲ್ಲ ನಾನು ಮಗ ಶಾಲ.
ನಾನು ಹಾಕೊಂಡೇನ್ರಿ, ದೊಡ್ಡದು ಬಾಳಿತ್ರಿ.
ನಿಜವಾಗಿರೇನ ಇದಕ್ಕಿಷ್ಟು ಗೌರವ ಕೊಡ್ತಾರ ಗೋವಾದಾಗ ಎಷ್ಟೋ ಮಂದಿ ಕನ್ನಡಿಗರಂತ. ನಿನ್ನೆ ನನ್ನ ಗಾಡಿದು ಡೆಪ್ಪಲ್ ಕಮ್ಮಿ ಆದಾಗ ರಾತ್ರಿ 12 ಗಂಟೆಗೆ ಅಂಗಡಿ ಓಪನ್ ಮಾಡಿ ನಮ್ಮ ಕನ್ನಡಿಗರು ಕರ್ನಾಟಕದ ಎಷ್ಟು ಜನ ಅದಾರ ಅಂದ್ರೆ 12 ಗಂಟೆಗೆ ಗಾಡಿದ ಡೆಪ್ಪಲ್ ತೆಗೆದು ಅಂಗಡಿ ಓಪನ್ ಮಾಡಿ ಕೊಟ್ರಣ. ಅಷ್ಟು ರೆಸ್ಪೆಕ್ಟು, ಅಷ್ಟು ಪ್ರೀತಿ ನಮಗೂ ಕೊಡ್ತಾರೆಲ್ಲ ಗೊತ್ತಿಲ್ಲನ. ಇದಕ್ಕೆ ಮಾತ್ರ ಎಲ್ಲಿ ಹೋದ್ರು ಗೌರವ ಸಿಕ್ಕ ಸಿಗುತ್ತಾ, ಅಷ್ಟು ಪವರ್ಫುಲ್ ಇದಕ್ಕೈತಿ. ಇದೊಂದು ಜನ್ಮ ನಾವು ಕನ್ನಡಿಗರಾಗಿ ಹುಟ್ಟಿವಲ್ಲ ಲಕ್ಷ್ಮವ್ವ, ಈ ಮಣ್ಣಾಗ ಹುಟ್ಟಿವಲ್ಲ, ಇದ ನಮ್ಮ ಸೌಭಾಗ್ಯ.
ಹಾ
ಮುಂದಕ್ಕೆ ನಾವ್ ಎಲ್ಲಿ ಹುಡ್ತೀವೋ ಏನ್ ಹಾಕಿವೋ ಗೊತ್ತಿಲ್ಲ, ಆದ್ರೆ ಇದೊಂದು ಜನ್ಮದಾಗ ಹುಟ್ಟಿ ಬಂದಿವಣ. ಒಂದ್ ಮಾತು ಹೇಳ್ತೀನಿ, ದುಡ್ಕೊಂಡ್ ತಿನ್ರಿ, ತಲೆ ಹೊಡ್ಕೊಂಡ್ ಒಟ್ಟ ತಿನ್ಬೇಡ್ರಿ. ಹಾ ಬೆಂಕು ಕಾಕಾನಿ, ದುಡ್ಕೊಂಡ್ ತಿನ್ರಿ, ದುಡ್ದಾರ ತಿನ್ಬೇಡ್ರಿ.
ಒಳ್ಳೇದು ಮಾಡಕ್ಕಾಗದಾದ್ರೆ ಮಾಡೋಣ ಕಕ್ಕ, ಕೆಟ್ಟದ ಮಾತ್ರ ಮಾಡೋದು ಬೇಡ.
ನಮಗ್ ತಂದ್ ಹಾಕ್ರಿ.
ಏನು ವಿಮಲ?
ಏ ಇಲ್ಲ, ಅಂದ್ರ ಅಕ್ಕಿ ಜೋಳ ಇಂಥವೆಲ್ಲ ತಂದ್ ಹಾಕ್ರಿ.
ನಿಮ್ಮ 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 ತಂಗಿ ಬ್ರ್ಯಾಂಡ್ ಯಾವ್ದು ಕೇಳ. ಅಲ್ಲ
ಏ ಇಲ್ಲ, ಹೇಗೆ ಅಂಥವೆಲ್ಲ ಭಾಳ ಸೂಕ್ಷ್ಮ ನಾವು ಹೆಣ್ಮಕ್ಳು, ಆ ಥರ ಎಲ್ಲ ಕೆಟ್ಟ ಕೆಲಸ ಮಾಡಂಗಿಲ್ಲ.
ಅವಿ ಬಾ, ಸೂಕ್ಷ್ಮಿಂದ ದೊಡ್ಡ ದೊಡ್ಡ ವ್ಯವಹಾರ ಮಾಡತ್ತೀರಿ ಬಾ ನೀವು. ಓಕೆ, ಈಗ ಮುಂದಿನದಾಗಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ಮಂಜು ಅವರ ಮತ್ತು ಯಶೋಧ ಅವರ ಕಂಠಸಿರಿಯಲ್ಲಿ ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ
Hello.
Meera Melodies Orchestra and Sound System Salatti. ಹಾ, ನೆಕ್ಸ್ಟ್ ಬಾಜೂರನ ಗೆಳತಿ ಹಾಡೋಣ ಗಪ್ ಕಾಕ. ಹಾ, ಹಾಡು ಹಾಡು. ಏ ಹುಡುಗಿ ಎಲ್ಲಿ ಸಿಗತಿ, ಕಬ್ಬಿನ ಪಡದ ಕಸ ತೆಗೆದು ಐತಿ. ಹಾಗೆ.